ನಿನ್ನೆ ನಮ್ಮ ಎರಡನೇ ಬ್ಯಾಚ್ ಆನೆಗಳು ಬಂತು. ಸೊ ಇವತ್ತು ಗೌರಿ ಹಬ್ಬ. ಇವತ್ತು ಬೆಳಗ್ಗೆ ತೂಕವನ್ನ ಪರೀಕ್ಷೆ ಮಾಡಿದ್ದಾರೆ ಟೋಟಲ್ ಐದು ಆನೆಗಳಿಗೆ. ಸೊ ಯಾವೆಲ್ಲ ಆನೆಗಳು ಅಂದ್ರೆ ಸುಗ್ರೀವ, ಪ್ರಶಾಂತ, ಮಹೇಂದ್ರ, ದೊಡ್ಡರವೆ ಲಕ್ಷ್ಮಿ ಮತ್ತೆ ಹಿರಣ್ಯ ಅಂತ. ಸೊ ಐದು ಆನೆಗಳ ಪೈಕಿ ಎಲ್ರೂ ಕೂಡ ಹೇಳುವುದು ಜಾಸ್ತಿ ತೂಕ ಇರುವುದು ನಮ್ಮ ಪ್ರಶಾಂತ ಅಂತ. ಆದ್ರೆ ಇಲ್ಲಿ ಒಂದು ಟ್ವಿಸ್ಟ್ ಏನಪ್ಪಾ ಅಂದ್ರೆ ಜಾಸ್ತಿ ತೂಕ ಇರುವುದು ನಮ್ಮ ಸುಗ್ರೀವ ಆನೆ. ಎಸ್ ಹೌದು, ಅಭಿಮನ್ಯು ಬಿಟ್ರೆ ನೆಕ್ಸ್ಟ್ ಹೈಯೆಸ್ಟ್ ತೂಕ ಇರುವಂತ ಆನೆ ಅದುವೇ ಸುಗ್ರೀವ. ನೋಡೋಕೆ ಹಾಗೆ ಕಾಣಿಸೋದಿಲ್ಲ, ಆ ಪ್ರಶಾಂತನೇ ತುಂಬಾನೇ ಹ್ಯೂಜ್ ಆಗಿ ಕಾಣಿಸೋದು. ಆದ್ರೆ ಸುಗ್ರೀವನ ತೂಕ ನೋಡಿ ಪ್ರತಿಯೊಬ್ಬರಿಗೂ ಕೂಡ ಖುಷಿಯಾಗಿದೆ. ಸುಗ್ರೀವನ ತೂಕ ಎಷ್ಟು ಇದೆ ಗೊತ್ತಾ? ಐದ್ ಸಾವಿರದ ನೂರ ತೊಂಬತ್ತು ಕೆಜಿ ಇದೆ. ನಿಜಕ್ಕೂ ಕೂಡ ಸೂಪರ್ ಅಂತಾನೆ ಹೇಳ್ಬೋದು. ಇನ್ನು ನಮ್ಮ ಪ್ರಶಾಂತ್ ಆನೆಯ ತೂಕ ನಾಲ್ಕ್ ಸಾವಿರದ ಎಂಟುನೂರ ಎಪ್ಪತ್ತೈದು ಕೆಜಿ ಇದೆ. ನಮ್ಮ ಮಹೇಂದ್ರ ಆನೆಯ ತೂಕ ನಾಲ್ಕ್ ಸಾವಿರದ ಒಂಬೈನೂರ ಹತ್ತು ಕೆಜಿ ಇದೆ. ನಂತರದಲ್ಲಿ ಹಿರಣ್ಯ ಆನೆಯ ತೂಕ ಎರಡ್ ಸಾವಿರದ ಒಂಬೈನೂರ ಮೂವತ್ತು ಕೆಜಿ. ನಂತರ ದೊಡ್ಡರವೆ ಲಕ್ಷ್ಮಿ ಮೂರ್ ಸಾವಿರದ ನಾನೂರ ಎಂಬತ್ತೈದು ಕೆಜಿ ತೂಕ. ಸೊ ಇಷ್ಟು ಆನೆಗಳ ಒಂದು ತೂಕ ಇವತ್ತು ಬೆಳಗ್ಗೆ ನಡೆದಿದೆ. ಸುಗ್ರೀವನ ತೂಕ ನೋಡಿ ಪ್ರತಿಯೊಬ್ಬರಿಗೂ ಕೂಡ ಖುಷಿಯಾಗಿರುತ್ತೆ. Abhimanyu second, Abhimanyu first place ಆದ್ರೆ ಸೆಕೆಂಡ್ ಪ್ಲೇಸ್ ನಮ್ಮ ಸುಗ್ರೀವ ತಗೊಳ್ತಾನೆ. ಒಂದು ವೆಯ್ಟ್ ಅದ್ಭುತವಾದಂತಹ ತೂಕ ಇದ್ದಾನೆ.